ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ನಾನಿವತ್ತು ಏನು ಹೇಳಕ್ಕೆ ಬರ್ತಿದ್ದೀನಿ ಅಂದರೆ, ನಮ್ಮ ದಾವಣಗೆರೆಯ ರೀಲ್ಸ್ ಸ್ಟಾರ್ ಅಂತಲೇ ಹೆಸರು ಪವನ್ ಅಂತ. ನಮ್ಮ ಕಣ್ಮುಂದೆ ಆಡಿ ಬೆಳೆದಂಥ ಹುಡುಗ ಇವತ್ತಿಲ್ಲ. ಏನಾಯಿತು ಅಂದರೆ, ರಾತ್ರಿ ಆಕ್ಸಿಡೆಂಟಾಗಿ ತೀರ್ಕೊಂಡಿದ್ದಾನೆ, ಸ್ಪಾಟ್ ಔಟು. ಯಾಕೆ ಎಲ್ಮೆಟ್ ಹಾಕ್ಕೊಂಡು, ಎಲ್ಲರೂ ಎಲ್ಮೆಟ್ ಹಾಕ್ಕೊಂಡು ಹೋಗ್ರಿ, ಎಲ್ಲಿಗೆ ಹೋಗಲಿ ಎಲ್ಮೆಟ್ ಯೂಸ್ ಮಾಡಿ ಅಂತಂದು ಯಾಕೆ ಹೇಳ್ತಾರೆ ಇದಕ್ಕೆ? ಆ ತಾಯಿ ಆಕ್ರಂದನ ನೋಡೋಕ್ಕಾಗ್ತಿಲ್ಲ. ಜನ ಸಾಗರ ತುಂಬ್ಕೊಂಬಿಟ್ಟಿದ್ದಾರೆ. ಆ ಚಿಕ್ಕ ಹುಡುಗ ಇನ್ನೂ, ದೇವ್ರು ಎಷ್ಟು ಕ್ರೂರಿ. ಮುಖದಲ್ಲಿರೋ ಲಕ್ಷಣ ನೋಡಿದರೆ ಎಷ್ಟು ಒಳ್ಳೆ ಹುಡುಗ. ನಾವು ಚಿಕ್ಕ ಹುಡುಗ ಇದ್ದಾಗಿಂದ ನೋಡ್ತಾ ಬರ್ತಾಯಿದ್ದೀನಿ. ನಮ್ಮ ಫ್ರೆಂಡಿನ ತಮ್ಮನೇ ಅವನು. ಅವರಮ್ಮ, ತಂಗಿ, ಅಕ್ಕ ಅವರೆಲ್ಲ ಅಳೋದು ನೋಡಿದರೆ ಈಗಲೂ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ತುಂಬ ಆ್ಯಕ್ಟಿವ್ ಆಗಿದ್ದಿದ್ದು ಹುಡುಗ. ಅವನಷ್ಟು ಎನರ್ಜಿ ಯಾರಿಗೂ ಇಲ್ಲಪ್ಪ ಅನ್ನೋಷ್ಟು ಆ್ಯಕ್ಟಿವು, ಅಷ್ಟು ಸ್ಮೂತ್ ಹುಡುಗ. ಯಾರಿಗೆ ಆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇದ್ರೂ ಅವನು ಎಲ್ಲರಿಗೂ ಹೆಲ್ಪ್ ಮಾಡ್ಕೊಂಡು ಚೆನ್ನಾಗಿದ್ದ. ಇವತ್ತು ಈ ಸ್ಥಿತಿ ಬಂದು ತೀರ್ಕೊಂಡಿದ್ದಾನೆ. ಅವ್ರ ಮನೆಗೆ ಆಧಾರ ಸ್ತಂಭವಾಗಿದ್ದ ಜೀವ ಅದು. ಕೈಗೆ ಬಂದಿದ್ದ ತುತ್ತು ಬಾಯಿಗೆ ಬರಲ್ಲ ಅಂತಾರಲ್ಲ, ಆ ಥರ ಆಗೋಗಿದೆ. ತಾಯಿಗೆ ಎದೆ ಉದ್ದದ ಮಗ, ಬೆಳೆಸಿ ಸಾಕಿ ಬೆಳೆಸಿರೋಂಥ ಮಗ ಇವತ್ತಿಲ್ಲ ಅಂದರೆ ಎಂಥ ನೋವು, ಕಷ್ಟ. ಅದಕ್ಕೆ ಹೇಳೋದು ಫ್ರೆಂಡ್ಸ್, ಎಲ್ಲರೂ ಎಲ್ಮೆಟ್ ಹಾಕ್ಕೊಳ್ಳಿ. ಈ ಒಂದು ಸಂದರ್ಭ ಯಾರ ಮನೇಲೂ ಬರಬಾರ್ದು ಅಂತ ನಾನು ಅಂದ್ಕೊತೀನಿ, ಕೇಳ್ಕೊತೀನಿ ಎಲ್ಲರಿಗೂ, ಅಣ್ಣ ತಮ್ಮಂದಿರಾಗಲಿ. ಚಿಕ್ಕ ಹುಡುಗ, ಇನ್ನೂ ಬಾಳಿ ಬದುಕುವಂಥ ಹುಡುಗ ಇವತ್ತು ಈ ಥರ ಆಗಿದೆ. ಇವತ್ತಿಗೆ 4 ದಿನ ಆಯಿತು. ಅವ್ರ ಮನೆಯ ವಾತಾವರಣ ನೋಡೋಕ್ಕಾಗಲ್ಲ ಅಂಥ ವಾತಾವರಣ ಸಂಭವಿಸ್ತಿದೆ. ಮಗನೇ ಕಳ್ಕೊಂಡಿರೋವಂಥ ತಂದೆ ತಾಯಿ, ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋರ ಥರ ಬೆಳೆಸಿದ ತಂದೆ ತಾಯಿ. ಅವನು ಎಲ್ಲರಂತೆ ಇರೋದಕ್ಕಿಂತ ಅವನೇ ಒಂಥರ ಡಿಫ್ರೆಂಟ್, ನೋಡೋಕ್ಕೆ ಖುಷಿ ಆ ಹುಡುಗಂಗೆ. ಅಷ್ಟು ಒಳ್ಳೆಯ ಸ್ವಭಾವ, ಎಲ್ಲರಿಗೂ ಹೆಲ್ಪಿಂಗ್ ನೇಚರ್ ಭಾಳ ಅವಂದು. ಅಂಥ ಹುಡುಗನ ಬಗ್ಗೆ ಹೇಳೋಕ್ಕೆ ಸಾವಿರ ಮಾತು ಸಾಲಲ್ಲ. ಇವತ್ತು ಆ ಹುಡುಗ ಇಲ್ಲ. ಆ ಹುಡುಗಂಗೋಸ್ಕರ ಜನ ಸಾಗರ ಬಂದಿದೆ. ನೋಡಿ, ಎಷ್ಟು ಫ್ರೆಂಡ್ಸು, ಎಷ್ಟು ಜನಕ್ಕೆ ಅವನು ಗಳಿಸಿದಾನೆ ಈ ವಯಸ್ಸಲ್ಲೇ ಅಂದರೆ, ಮುಂದೆ ಎಷ್ಟು ಸಾಧಿಸ್ಬೇಕು ಅಂತ ಅಂದ್ಕೊಂಡಿತ್ತು ಜೀವ.